ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. KGN news Hukkeri YouTube channel, Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ಅಲ್ಲಿ ಊರಾಗ ಕೇಳ್ತಾರ, ಯಾಕೆ ಹೊಯ್ಕೋ ಐತೆ ಅಂತೇಳಿ. ಊರಾಗ ಕೇಳ್ತಾರ, ಇವತ್ತ ಫ್ಯಾಕ್ಟ್ರಿ ಮಾಲಕರ ಮನಿ ಮುಂದೆ ಹೊಯ್ಕೋ ಹಾಕತ್ರ ಯಾಕೆ ಹೊಯ್ಕೋ ಐತಿಪ್ಪ ಕೇಳ್ತಾರ. ಇಲ್ಲಿ ಒಬ್ಬ ಸತ್ತಾನ್ರಿ, ಅದಕ್ಕ ಹೊಯ್ಕೋ ಆತ ಹೇಳೋದು.
ಹೆಂಗ್ ಹೊಯ್ಕೊರ್ದ್ರಿ?
ಸತ್ತಾನು, ಅದಕ್ಕ ಹೊಯ್ಕೋ ಆತ ಹೇಳೋದೈತೆ. ನಿಖಿಲ್ ಕತ್ತಿ ಮನಿ ಮುಂದೆ 1000 ಮಂದಿ, ರಾಜೇಂದ್ರ ಪಟೇಲ್ ಮನಿ ಮುಂದೆ 1000 ಮಂದಿ, ಬಸವರಾಜ್ ಶಂಕರ್ ಕಲ್ಲಟ್ಟಿ ಮನಿ ಮುಂದೆ 1000 ಮಂದಿ. ಇವತ್ತು ರಾತ್ರಿ ಹೊಯ್ಕೋದನ ರೆಡಿ ಅದಾರಿ. ಮತ್ತೆ ನೀವು ಬರಾಕ ಅಂಜಾತೀರಿ ಮತ್ತೆ ಯಾಕೋ ಕೈ ಎಬ್ಸಾರ. ಎಲ್ಲಾರು ಬರ್ತಾರಲ್ಲ? ನಾ ರೆಡಿ ಅದನ ಮತ್ತ. ನಾ ಅಂತೂ ರೆಡಿ. ಅದಕ್ಕ ಇವತ್ತ 6 ಗಂಟೆ ಮುಂದೆ ಎಲ್ಲಾರು ನಿರ್ಣಯ ಮಾಡನ್ರಿ. ಏನ ಅಂತಾರಾಷ್ಟ್ರೀಯ ಹೋಗೋ ಹೆದ್ದಾರಿ ಬಂದ್ ಮಾಡಕ್ ಹೋಗೋದು, ಏನ್ ಫ್ಯಾಕ್ಟ್ರಿ ಮನಿಗಳ ಮುಂದ ಮುಗಿಸ್ಕೊಂಡು ಹೋಗೋದು, ಎಲ್ಲಾರು ನಿರ್ಣಯ ಮಾಡಿ ನಾಳೆ ಬರ್ಬೇಕಾರ ಲಕ್ಷ ಲಕ್ಷ ಜನ ಕೂಡಬೇಕ. ರೈತರಿಗೆ ಹೇಳ್ರಿ, ನೀವು ಕಬ್ಬು ಬೆಳೆಗಾರ ಒಬ್ರು ಇರೋದಿಲ್ಲ. ಒಂದ ಹಂತಕ್ಕೆ ಐತೆ ಬಂದಾರ, ರೈತರಿಗೆ ಹಂಚಿ ಡೊಗ್ಗಿದಾರ. 6 ಗಂಟೆ ಮುಂದೆ 3500 ಘೋಷಣೆ ಆಗ್ತೈತಿ ನನಗೆ ಭರವಸೆ ಐತೆ. ಇಲ್ಲಂದ್ರ ನಮ್ಮದು ಉಗ್ರವಾದ ಹೋರಾಟ ನಾಳಿಂದ್ರ ಚಾಲನ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ ಜೈ ಜವಾನ್, ಜೈ ಜವಾನ್.
ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಜೈ ಜವಾನ್, ಜೈ ಜವಾನ್. ಬೇಕೇ ಬೇಕು.
ಎಲ್ಲ ನನ್ನ ರೈತ ಬಂಧುಗಳಿಗೆ ನಮಸ್ಕಾರ. ಈಗ ಇನ್ಕತಕ ಗೋಪಾಲಣ್ಣ ಏನ್ ಹೇಳಿದಂದ್ರ, ಇವತ್ತು 2 ದಿವಸ ಆತ ನಾವು ಹೋರಾಟ ಮಾಡಕತ್ತ, ಇನ್ನವರೆಗೆ ಯಾರು ಫ್ಯಾಕ್ಟ್ರಿ ಮಾಲಕರು ಇಲ್ಲಿ ಬಂದಿಲ್ಲ. ಅದಕ್ಕೆ ನಾವೊಂದು ಏನ್ ನಿರ್ಣಯ ಮಾಡ್ಬೇಕಾಯ್ತಪ್ಪ ಅಂದ್ರ, ನಾಳೆ NH4 highway ಬಂದ್ ಮಾಡ್ಬೇಕಾಗಿ. ಆದ್ರ ನಾವ್ ಇಷ್ಟ ಜನಕ್ಕೆ ಹೈವೇ ಬಂದ್ ಆಗಂಗಿಲ್ಲ. ಯಾಕಂದ್ರ ನಮ್ಮನ್ನ ಇಷ್ಟ ಜನಕ್ಕೆ ಆದ್ರ ನಮ್ಮ ಪೊಲೀಸ್ ಅಂತ ಇಲ್ಲೇ ಅದಾರ, ಅವ್ರು ನಮಗೆ ಇಲ್ಲೇ ಸರ್ಕಲ್ ಸಹ ದಾಟ ಓಡಂಗಿಲ್ಲ. ನಾವ್ ಏನ್ ಮಾಡ್ಬೇಕಂದ್ರ 10,000 20,000 ಜನ ನಾವು ಒಟ್ಟಾಗ್ಬೇಕು. ಈಗ ಯಾಕಂದ್ರ ಮೊನ್ನೆ ಎಲ್ಲ ಇಲೆಕ್ಷನ್ ಅದು, ಅವಾಗ ಯಾರಿಂದ ಅವ್ರು ಗೆದ್ರು?
ನಮ್ಮಿಂದ.
ರೈತರಿಂದ ಗೆದ್ರು. ಏನ್ ಅವರಿಂದ ಅವ್ರು ಗೆದ್ದಾರ? ಇಲ್ಲ. ಅವ್ರು ಗೆದ್ದ ಕೇಸಿಂದ ಅವ್ರವ್ರ ಶೆಡ್ಡು ಹೊಡ್ಕೊಂಡ್ರ. ಶೆಡ್ ನಿಮ್ಮನ್ನ ಹೊಡ್ಕೊಂಡ ತಾಕತ್ತಲ್ಲ, ನಿಮ್ಮದು ಏನಾರ ದಮ್ಮ ತಾಕತ್ತ ಫ್ಯಾಕ್ಟ್ರಿ ಅವ್ರಿಗಿತ್ತಪ್ಪ ಅಂದ್ರ ಇಲ್ಲಿ ಸ್ಟೇಜ್ ಮೇಲೆ ಬರ್ಬೇಕು. ಇವತ್ತ ರೈತರು ಏನ್ ಮಾಡತ್ತಾರಪ್ಪ ಅಂದ್ರ ಹಾದಿ ಮೇಲೆ ಕೂತು ಹೋರಾಟ ಮಾಡತ್ತಾರ. ಬಂದ ರೈತರ ವೇದಿಕೆ ಮೇಲೆ ಬಂದ ಶೆಡ್ ಹೊಡೆದ್ ಹೇಳ್ಬೇಕ, ಇಲ್ಲಪ್ಪ ಇವತ್ತ ನಮ್ಮ ರೈತರ ವೇದಿಕೆ ಮೇಲೆ ಬಂದ ಇವತ್ತು 3500 ರೂಪಾಯಿ ಕೊಟ್ಟ ಫ್ಯಾಕ್ಟ್ರಿ ಚಾಲೂ ಮಾಡ್ತಂತ ಯಾವ ಇಲ್ಲಿ ಬಂದ ವೇದಿಕೆ ಮೇಲೆ ಶೆಡ್ ಹೊಡೆದ್ ಹೇಳ್ತಾರ ಅವ್ ಕನಸ. ಇಲ್ಲಪ್ಪ ಅಂದ್ರ ನಿಮ್ಮ ರಾಜಕಾರಣಿ ಮಾಡಾಕ, ನಿಮ್ಮ ಅಧಿಕಾರಿ ಹಿಡ್ಕೊಳಕ ನೀವು ಶೆಡ್ಡು ಹೊಡಿತೀರಿ, ಇವತ್ತು ನಮ್ಮ ರೈತನ ಹುಚ್ಚು ಮಾಡ್ತೀರಿ. ಇನ್ಕತ್ತಾಗ ರೈತರ ಹುಚ್ಚಿದ್ರ, ಈಗ ಹುಚ್ಚಿಲ್ಲ. ಇವತ್ತ ನಮ್ಮ ರೈತರತ್ತು ಕಬ್ಬು ಬೆಳೆಗಾರತ್ತು ಇವತ್ತ ಒಕ್ಕಟ್ಟಾಗತ್ತಾರ. ನಿಮ್ಮನ್ನ ಹಾದಿ ಮೇಲೆ ತರುವಂತ ಕೆಲಸ ಇವತ್ತು ನಾವು ಮಾಡಾಕ ನಮ್ಮ ರೈತ ಸಂಘಟನೆ ರೆಡಿ ಐತಿ. ಈಗ ಇವತ್ತು 7-8 ದಿವಸ ಆತು ರೈತ ಹೋರಾಟ ಮಾಡತ್ತಾರ, ಯಾವ ಒಬ್ಬ ಫ್ಯಾಕ್ಟ್ರಿ ಮಾಲಕ ಬಂದಿಲ್ಲ. ಇವತ್ತ ಫ್ಯಾಕ್ಟ್ರಿ ಯಾರೂ ಇಲ್ಲ, ಅವ್ರು ಬರ್ತಾರ ಸ್ಟೇಜ್ ಮೇಲೆ. ನಾವ್ ಇವತ್ತ ರೈತರಿಗೆ ನಾವು ಬೆಂಬಲದೇವು ಅಂದ್ ಇವತ್ತ ಭಾಷೆ ಮಾಡಿ ಹೋಗ್ತಾರ. ಭಾಷಣ ಮಾಡುವಂತ ಅವಶ್ಯಕತೆ ಯಾರಿಗಿಲ್ಲ. ಇವತ್ತು ನಮಗೆ ಏನ್ ಬೇಕಾಗೈತಿ? ಕಬ್ಬು ನಾವು ಬೆಳೆದಂತ ಬೆಳೆಗೆ ನಮಗ್ 3,500 ರೂಪಾಯಿ ಬೆಲೆ ಬೇಕಾಗೈತಿ. ಮತ್ತೆ ನಿಮ್ ಕಡೆ ಇಲ್ಲ, ನಾವ ನಿಮ್ ಕಡೆ ಭಿಕ್ಷಾ ಕೇಳ್ತಾ ಇಲ್ಲ. 12 ತಿಂಗಳು ಇವತ್ತು ನಾವು ಕಬ್ಬು ಬೆಳೆದವು, ಕಷ್ಟಪಟ್ಟವು, ಅದಕ್ಕೊಂದು ಏನಾರ ಒಂದು ನಿಜವಾದ ನಿಮ್ಗ ಬೆಲೆ ಕೊಡ್ರಪ್ಪ ಅಂತ ಕೇಳಾಕ ನಾವು ಇವತ್ತ ಹೋರಾಟ ಮಾಡತ್ತಾವ. ಆದ್ರೆ ಇವತ್ತ ಯಾರು ಒಬ್ರು ಫ್ಯಾಕ್ಟ್ರಿ ಮಾಲಕರ ಒಬ್ಬ ಸುರ್ಕ ಬಂದ ರೈತರು ಯಾರು ಕೂತಿರಪ್ಪ, ಯಾರು ಒಬ್ರು ಘೋಷಣೆ ಮಾಡ್ತಾ ಇಲ್ಲ.
ಶ್ರೀ ರಾಮಚಂದ್ರ ಜೋಶಿ ಹಿರಿಯ ನ್ಯಾಯವಾದಿಗಳು ರಾಮಚಂದ್ರ ಜೋಶಿ
ಇವತ್ತು ಏನಾರ ಇವತ್ತ ನಮ್ಮ ಹುಕ್ಕೇರಿ ಜನಕ್ಕ ನೀವೇ ಹೇಳಿದಿರಿ, ಇಲ್ಲಪ್ಪ ನಮ್ಮ ಹುಕ್ಕೇರಿ ಜನ ಸ್ವಾಭಿಮಾನ ಜನ.
जो हेडिंग है तुम्हारे हेडिंग क्या कर लेते तुम्हें तो हेडिंग बात मैं।
ಅಲ್ಲೋ ಪುಣ್ಯಾತ್ಮ, ಹುಕ್ಕೇರಿ ಜನ ಸ್ವಾಭಿಮಾನ ಐತೆ ಅನ್ನೋದ ಎಲ್ಲರಿಗೂ ಗೊತ್ತೈತಿ, ನಿನಗೂ ಗೊತ್ತೈತೆ. ಸ್ವಾಭಿಮಾನ ಜನ ಇವತ್ತು ರಸ್ತಾ ಮೇಲೆ ಕೂತಿದ್ವಿ, ಇವತ್ತ ನಾಚಿ ಬರ್ಬೇಕು ನಿಮ್ ರಾಜಕಾರಣಿಗಳಿಗೆ. ಸ್ವಾಭಿಮಾನ ರಸ್ತಾ ಮೇಲೆ ಕುಂತೀರ, ನಾಚಿ ಬರಂಗಿಲ್ಲ ನಿಮ್ಗ. ಇವತ್ತು ಬಂದು.
ಹೇಳ್ಬೇಕು. ಇವತ್ತ ಸ್ವಾಭಿಮಾನ ಜನ ಹೇಳ್ಕೊಡಿದಾರಿ. ಸ್ವಾಭಿಮಾನ ಜನಕ್ಕೆ ನಾ ಏನ್ ಕೊಡ್ಬೇಕು? ನಿಮ್ಮ ಕಡೆ ನಾವು ಭಿಕ್ಷಾ ಕೇಳತ್ತಿಲ್ಲ. ನಾವು ಬೆಳೆದಂತ ಕಬ್ಬಿಗೆ 3,000 ರೂಪಾಯಿ ಧಾರಣೆ ಕೊಡ್ತೀವಿ, ಇಷ್ಟ ಕೇಳ್ತೇವ ನಿಮ್ಮನ್ನ. ನಾವು ಏನು ಮತ್ತೆ ಕೇಳ್ತಿಲ್ಲ. ಇವತ್ತಿಗೆ ನಿಮ್ಮದ್ ಏನಾರ ದಮ್ಮ ತಾಕತ್ತ ಫ್ಯಾಕ್ಟ್ರಿ ಮಾಲಕರಿಗೆ ಇತ್ತಂದ್ರ ರೈತರು ಎಲ್ಲೆಲ್ಲಿ ಹೋರಾಟ ಮಾಡ್ತಾರ ಆ ವೇದಿಕೆ ಮೇಲೆ ಹೋಗ್ಬೇಕು, ನೀವು ಕಬ್ಬು ಘೋಷಣೆ ಮಾಡ್ಬೇಕು. ಅವಾಗ ನಿಮಗೆ ನಿಜವಾದ ಫ್ಯಾಕ್ಟ್ರಿ ಮಾಲಕನ ಅಂತವ್. ಇಲ್ಲಪ್ಪ ಅಂದ್ರ ನೀವು ರೈತರ ಗೋರಿ ಮೇಲೆ ರಾಜಕಾರಣಿ ಮಾಡತ್ತಿರ್ತೀವಿ ನಾವು ತಿಳ್ಕಾಕ ಇವತ್ತ ಇಷ್ಟ ಬರ್ತಾವ. ಯಾಕಂದ್ರ ರಗಡಿ ಇವತ್ತ ನೀವು ರೈತ ಸಂಬಂಧ ನಾವು ಹಸಿರು ದಾಲ್ ಹಾಕೋತೀರಿ. ನಾವು ಇವತ್ತ ರೈತರ ಮನ್ತಂದವ್ರ, ನಮ್ಮ ಹಚ್ಚ ಮುತ್ತನ ಕಲಿತ ರೈತರ ನಾವ. ಎಲ್ಲಿತ್ ನಿಮ್ಮ ರೈತರ? ಇದೇ ನಿಮ್ಮ ರೈತರ ಭಾಷಣ ಮಾಡಕಟ್ಟಲ್ಲ. ಇವತ್ತು ರೈತರ ಕಣ್ಣೀರು ಒರ್ಸುವಂತ ಕೆಲಸ ಮಾಡ್ಬೇಕು, ರೈತರ ಕಣ್ಣೀರ್ ಹಾಕುವಂತ ಕೆಲಸ ಮಾಡ್ಬಾರ್ದು ನೀವು. ಇವತ್ತು ನಮ್ಮ ರೈತರ ಬೀದಿ ಮೇಲೆ ಕುರ್ಸಿರ್ಬೇಕು. ಮುಂದಿನ ದಿನಮಾನದಾಗ ನಿಮ್ಮನ್ನ ನಾವು ಬೀದಿ ಮೇಲೆ ಕುರ್ಸುವಂತ ಕೆಲಸ ಮಾಡಕ್ ರೆಡಿ ಇದಾವ್. ಇಷ್ಟ ಹೇಳಿ ನನ್ನ ಮಾತು. ಜೈ ಜವಾನ್, ಜೈ ಕಿಸಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಜೈ ಜವಾನ್.
ಈಶ್ವರ್, ಯಾರೋ ಮಾತಾಡ್ತಾನೆ ಬರ್ರಿ. ಕಾಕ, ಒಂದ ಮಿನಿಟ್. ಕಾಕ, ಒಂದ ಮಿನಿಟ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಧ್ವನಿ ಹತ್ರ.